ಎಲ್ರಿಗೂ ನಮಸ್ತೆ. ಈಗ ಹೊಸ್ದಾಗಿ ಒಂದು ಟ್ರೆಂಡ್ ಸ್ಟಾರ್ಟ್ ಆಗಿದೆ. ಏನಂತ ಅಂದರೆ, ಇವಾಗ ಒಂದು ರೆಟ್ರೋ ಸ್ಟೈಲ್ನಲ್ಲಿ ಕಪಲ್ ಫೋಟೋಸ್ಗಳು, ಇಂಡಿವಿಜುವಲ್ ಫೋಟೋಸ್ಗಳನ್ನೆಲ್ಲ ಶೇರ್ ಮಾಡ್ತಾ ಜನರು ಹೊಸ್ದಾಗಿ ವಿಭಿನ್ನವಾಗಿ ಫೋಟೋನ ಎಡಿಟ್ ಮಾಡ್ತಾ ಇದ್ದಾರೆ. ಎಷ್ಟೋ ಜನರಿಗೆ ತುಂಬ ಇಷ್ಟ ಆಗ್ತಾಯಿದೆ ಫೋಟೋಸು. ಆದರೆ ನಾವು ಹೇಗೆ ಮಾಡ್ಕೊಳ್ಳೋದು, ಇದು ಯಾವ ಆ್ಯಪ್ ಅಂತ ಹೇಳಿ ಸರಿಯಾಗಿ ಜನರಿಗೆ ತಿಳಿತಾ ಇಲ್ಲ. ಮೊದಲು ನಾವು ಹೇಗೆ ಈ ವೀಡಿಯೋಸ್ಗಳನ್ನ, ಫೋಟೋಸ್ಗಳನ್ನ ಮಾಡ್ಕೊಬೇಕಂದ್ರೆ, ಮೊದಲು ನಾವು ಪ್ಲೇಸ್ಟೋರ್ನಲ್ಲಿ google gemini ಅನ್ನುವಂತಹ ಒಂದು ಆ್ಯಪ್ ಇದೆ. ಆ ಆ್ಯಪನ್ನು ನಾವು ಡೌನ್ಲೋಡ್ ಮಾಡ್ಕೊಬೇಕು. ಡೌನ್ಲೋಡ್ ಮಾಡಿ ನಂತರ ನಾವು ನಮ್ಮ ಈ ಒಂದು ಫೋಟೋವನ್ನು ಏನಿರುತ್ತೆ ಆ ಫೋಟೋವನ್ನು ನಾವು ಇದಕ್ಕೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲೇ ಫೋಟೋ ಸಿಂಬಲ್ ಕಾಣ್ತಾ ಇದೆಯಲ್ಲ, ಅಲ್ಲೇ ಕ್ಲಿಕ್ ಮಾಡಿ ನಾವು ಒಂದು ಫೋಟೋವನ್ನು ಹಾಕಿ ನಮಗೆ ಏನು ಕ್ಯಾಪ್ಷನ್ ಬೇಕು, ಅದನ್ನು ಯಾವ ರೀತಿ ನಮಗೆ ಫೋಟೋ ಬ್ಯಾಕ್ಗ್ರೌಂಡ್ ಏನೆಲ್ಲ ಸೆಟ್ಟಿಂಗ್ ಬೇಕು ಅದನ್ನು ನಾವು ಇಲ್ಲಿಗೆ ಹೋಗಿ ಅಪ್ಲೋಡ್ ಮಾಡಿದ್ರೆ ನಮಗೆ ಯಾವ ರೀತಿಯಾಗಿ ಒಂದು ಫೋಟೋವನ್ನು ಕೊಟ್ಟಿರ್ತೀವಿ ಅದನ್ನು ನಾವು ಆ ಫೋಟೋವನ್ನು ಎಡಿಟ್ ಮಾಡಿ ಕೊಡುತ್ತೆ ನಮಗೆ. ನಾವು ಯಾವ ರೀತಿಯಾಗಿ ಬೇಕು ಅಂತ ಹೇಳಿ ಕ್ಯಾಪ್ಷನಲ್ಲಿ ನಾವು ಮೆನ್ಷನ್ ಮಾಡಿರಬೇಕು. ನೀವು ನೋಡ್ತಾ ಇರ್ಬೋದು, ನಾನು ಒಂದು ಕೆಲವು ಒಂದು ಫೋಟೋಸ್ಗಳನ್ನ ನಾನು ರೆಡಿ ಮಾಡಿದ್ದೀನಿ. ದರ್ಶನ್ ಅವ್ರದ್ದಾಗಿರ್ಬೋದು, ರಾಧಿಕಾ ಪಂಡಿತ್ ಹಾಗೆ ಯಶ್ ಅವ್ರದ್ದು ಫೋಟೋ ಎಡಿಟ್ ಮಾಡಿದ್ದೀನಿ. ನೀವು ನಿಮ್ಗೆ ಬೇಕಾದ ರೀತಿಯಲ್ಲಿ ನೀವು ಫೋಟೋವನ್ನು ಎಡಿಟ್ ಮಾಡ್ಕೋಬೋದು.